ಬಿನ್ನೆರಾದು ಬೈದ ನಮ ಈ ಭೂಮಿಗ್ ಪೊರ್ಲುಡೆ ದಿನ ಕರಿತದು ಪೋವೊಡು ನಮ ದೇವೆರೆ ಲೋಕಗು. ಪೊರ್ಲುಡೆ ದಿನ ಕರಿತದು ಪೋವೊಡು ನಮ ದೇವೆರೆ ಲೋಕಗು. ಬನ್ನಗ ದಾನ ಈ ಕನದು ಜನರ ಮಾನಿ ಪೋನಗ ಕೊನೆಯರೆ ಉಂಡ. ಕಾಸು ಏತಿತ್ತುಂಡ ದಾನೆ ದೇವೆರು ಕೊರಿ ಆಯುಷ್ಯಡ್ದು ಜಾಸ್ತಿ ಬದುಕೆರಾಪುಡ. ಕಾಸು ಏತಿತ್ತುಂಡ ದಾನೆ ದೇವೆರು ಕೊರಿ ಆಯುಷ್ಯಡ್ದು ಜಾಸ್ತಿ ಬದುಕೆರಾಪುಡ. ಪುಟ್ಟಿನಾಯೆ ಏಪ ಸೈಪಿನ ತೆರಿಯಂದಿ ಬದುಕು ನಮ್ಮ ಜೀವಡು ಪುನಗ ಎಡ್ಡೆ ಮಲ್ಪುಗ. ನಂಜಿ ನರಕೊನು ಬರಿಕು ದೀದು ಒಂಜಪ್ಪೆ ಜೋಕುಲೆಲೆಕ ಒಟ್ಟಾದು ತೆಲ್ತು ನಲುಪುಗ. ನಂಜಿ ನರಕೊನು ಬರಿಕು ದೀದು ಒಂಜಪ್ಪೆ ಜೋಕುಲೆಲೆಕ ಒಟ್ಟಾದು ತೆಲ್ತು ನಲುಪುಗ. ಆದುಪೋತಿ ತಪ್ಪುಳೇನು ಮದತು ಬುಡ್ದು ಬರ್ಪಿ ದಿನಕುಲೇನು ತೆಲ್ತಿ ಎತ್ಕೊನುಗ. ಕಾಸು ಬದುಕದ ಪಿರವು ಬೂರಂದೆ ಒರಿಯಗೊರಿ ಆಪಿಲೆಕ ಬದುಕು ಕರಿಪುಗ. ಕಾಸು ಬದುಕದ ಪಿರವು ಬೂರಂದೆ ಒರಿಯಗೊರಿ ಆಪಿಲೆಕ ಬದುಕು ಕರಿಪುಗ. ನಮಡಿತ್ತಿನವು ಮಾತ ಭೂಮಿಡ್ದೆ ನಮ ಪಡೆದು ಗಂಟು ಕಟ್ಟದು ದೀತಿನವು. ಸೈಪಿ ಕಾಲುಗು ನಮ್ಮ ಜೀವ ಒರಿಪಂದು ನಮ ಅಂಗಲಪ್ಪುಡು ದೀತಿ ಪಣವು. ಸೈಪಿ ಕಾಲುಗು ನಮ್ಮ ಜೀವ ಒರಿಪಂದು ನಮ ಅಂಗಲಪ್ಪುಡು ದೀತಿ ಪಣವು.